ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ಸ್ವಾಗತ. ನಾವಿವತ್ತು ಮಂಗಳೂರು, ಅಂದರೆ ನಾನೀಗ ಮನೆಯಲ್ಲಿದ್ದೇನೆ. ಮನೆಯಿಂದ ಪುತ್ತೂರು ಹೋಗಿ ನೆಕ್ಸ್ಟ್ ಅಲ್ಲಿಂದ ಮಂಗಳೂರು ಟ್ರೈನ್ಗೆಲ್ಲ ಹೋಗೋದನ್ನು ವಿಡಿಯೋ ಮಾಡ್ತಾ ಹೋಗ್ತೇನೆ.
ಇಲ್ಲಿಂದ ಟ್ರೈನ್ ಎಂಟು ಗಂಟೆಗೆ ಬರ್ತದೆ. ಇದ್ದೇವೆ ಅಲ್ಲ ಮಗ. ಇದು ಹೊಸತ್ತು ತೆಕ್ಕೊಂಡು ಸುಮಾರು ದಿನ ಆಯ್ತು, ಹಾಕಲೇ ಇಲ್ಲ. ಹೋಗುವಾಗ ಹಾಕೋದು ಅಂತೇಳಿ ಹಾಕೊಂಡು ಕೂತಿದ್ದಾಳೆ.
जरूर पढ़ूंगा। अक्कड़ बक्कड़ आंख से दो, अस्सी नब्बे पूरे फोड़ो। अब बस कितनी तालियां फेंक।
ನೋಡಿ ಇಟ್ಕೊಂಡು ತಿಂತಾ ಇಲ್ಲ.
Two three.
ಬೆಳಿಗ್ಗೆ ಎಲ್ಲ ಬೇಗ ಅದಕ್ಕೆ.
अब दो सौ की स्पीड से मारता हूँ, नारियल क्या साथ में पूरा।
ಹ್ಞೂ ಹೋಗ್ತಾ ಇದ್ದೇವೆ. ಲಗೇಜ್ ಇಷ್ಟೇ ನಾವು ತಿಳ್ಕೊಳ್ಬೇಡಿ. ಒಂದು ಲಗೇಜನ್ನು ಎರಡು ದಿನದ ಮೊದಲೇ ನಾನು ಹೋಗಿ ಇಟ್ಟು ಬಂದಿದ್ದೇನೆ ಪುತ್ತೂರಲ್ಲಿ. ಈಗ ಹೊರಟದ್ದು ಎಂಟೂವರೆ ಬಸ್ಸಿಗೆ ಹೋಗುವ ಅಂತ, ಬಸ್ಸಲ್ಲಿ ಹೋಗುವ ಅಂತ.
ಬೆಳ್ಳಾರೆಯಲ್ಲಿ ಬಸ್ ಸ್ಟಾಪ್ ಆಗಿದೆ ಸ್ವಲ್ಪ ಹೊತ್ತು. ನಾವು ಡೈರೆಕ್ಟ್ ಬಸ್ಸಿಗೆ ಹತ್ತಿದ ಕಾರಣ ಹಾಗೆ ಬೆಳ್ಳಾರೆ ಬಸ್ ಸ್ಟಾಪಲ್ಲಿದ್ದೇವೆ. ಜನ ಇಲ್ಲ, ಹತ್ತಬೇಕಷ್ಟೇ ಎಲ್ಲ.
ಹ್ಞೂ ಹ್ಞೂ ಅದು ಹೇಗೆ ಹತ್ತಿದವರದು?
ಇನ್ನು ಬೆಳ್ಳಾರೆಯಿಂದ ಸೀದಾ ಪುತ್ತೂರು.
ದೂರ ಹೋಗುದಣ್ಣ?
ನಾವು ಈಗ ಮಂಗಳೂರು
ಇಷ್ಟೇನ ಲಗೇಜ್? ಬರುವಾಗ ಲಗೇಜ್ ತುಂಬಾ ಆಗ್ತದ ಅಂತಲ್ಲ?
ನಾವೀಗ ಮಂಗಳೂರು ಮುಟ್ಟಿದ್ದೇವೆ.
ಹಾ
ಈಗ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ತೇವೆ.
ಹಾ,
ರೈಲ್ವೆ ಸ್ಟೇಷನಿಂದ ಎರಡು ಗಂಟೆಗೆ ಟ್ರೈನ್ going to Goa.
ಹೌದಾ? Goa
Goa sorry Bombay Bombay ಹೋಗ್ತೇವೆ.
ಎಲ್ಲ ನನ್ನ ಮಗಳು ನೋಡಿ ಹೋಗ್ತಿದ್ದಾಳೆ ಎದುರು ಲಗೇಜ್ ಹಿಡ್ಕೊಂಡು. ನನ್ನ ಅಕ್ಕ ನೋಡಿ ತಿಂಡಿ ಕಟ್ಟು ರೈಲಿಗೆ ಖರ್ಚಿಗೆ ತಕೊಂಡಿದ್ದಾರೆ ಎಲ್ಲ ಬಿಸ್ಕೆಟ್, ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ.
ಈಗ ನಾವು ಮಂಗಳೂರು ರೈಲ್ವೆ ಸ್ಟೇಷನಿಗೆ ತಲುಪಿದ್ದೇವೆ. ಅಲ್ಲಿಂದ ಹೋಗಬೇಕು ಸುಮಾರು. ಲಗೇಜ್ ಎಲ್ಲ ಇಟ್ಕೊಂಡು ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಸ್ಟೆಪ್ ಹತ್ರ ಎಲ್ಲ ಹೋಗಬೇಕು ನೋಡಿ. ಒಳಗಡೆ ಎಲ್ಲ ಚೆಕ್ಕಿಂಗ್ ಆಗಿ ಬಂದಿದ್ದೇವೆ. ಲೋಕಮಾನ್ಯ ತಿಲಕ್ ಅಂತ ಟ್ರೈನ್ ನಮಗೆ. ಅಷ್ಟರಲ್ಲಿ ಅಣ್ಣನ ಪರ್ಸ್ ಕಾಣ್ತಾ ಇಲ್ಲ ಅಂತ ಹುಡುಕ್ತಾ ಇದ್ದಾನೆ, ಕಾಣೆಯಾಗಿದೆ ಅಂತ. ಲಗೇಜ್ ನೋಡಿ, ಕೆಲವು ಕಡೆ ಸ್ಟೆಪ್ ಇರುವಲ್ಲೆಲ್ಲ ತಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಅದನ್ನು ಪಾಪ ಹೊತ್ಕೊಂಡು ಹೋಗ್ತಾ ಇದ್ದಾನೆ. ಹಾಗೇ ಅಷ್ಟು ಲಗೇಜ್ ಅಲ್ಲದೆ ನಾವು ಟ್ರೈನಲ್ಲಿ ಊಟ ತಗೊಳ್ಳೋದು ಬೇಡ ಅಂತ ಒಂದು ಹೊತ್ತು ಸತಿದು ಊಟ, ಮಧ್ಯಾಹ್ನದ ಊಟ ಕೂಡ ಅಕ್ಕ ಪ್ರಿಪೇರ್ ಮಾಡ್ಕೊಂಡು ತಗೊಂಡು ಬಂದಿದ್ದಾಳೆ. ಅದನ್ನು ಕೂಡ ನಾವು ತಕೊಂಡು ಹೋಗಬೇಕು. ನೋಡಿ ಬಂತು, ನಾವು ಲಾಸ್ಟಿಗೆ ಟ್ರೈನ್ ಹತ್ರ ಬಂದೆವು. ಲೋಕಮಾನ್ಯ ತಿಲಕ್ ಟ್ರೈನ್ ಇದು ಎರಡು ಇಪ್ಪತ್ತಕ್ಕೆ ಹೊರಡ್ತದೆ. ನೀರು ಕೂಡ ಅಷ್ಟೇ ನಾವೇ ತಕೊಂಡು ಬಂದಿದ್ದೇವೆ. ಅಂದರೆ ಅವಾಗವಾಗ ಟ್ರೈನಲ್ಲಿ ನಾವು ನೀರು ತಗೊಳ್ಬೇಕು, ಡಬಲ್ ರೇಟ್ ಹೇಳ್ತಾರೆ. ಹೇಗೂ ಅಕ್ಕನ ಮಗ ನೀರಿಂದು ಡಿಸ್ಟ್ರಿಬ್ಯೂಟರ್ ಆಗಿದ್ದ, ಅದಕ್ಕೆ ನಾವು ನೀರು ಕೂಡ ತಕ್ಕೊಂಡು ಬಂದಿದ್ದೆವು. ಹಾಗೆ ನನ್ನ ಅಕ್ಕನ ಮಗಳ ಮಗು ಕೂಡ ಬಂದಾಯಿತು, ಮಗಳು ಅಳಿಯ ಬಂದಿದ್ದಾರೆ. ಎಲ್ಲರೂ ನಾವು ಇವಾಗ ಹೋಗಲಿಕ್ಕೆ ರೆಡಿಯಾಗಿದ್ದೇವೆ. ಟ್ರೈನ್ ಕೂಡ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹೊರಡ್ತದೆ. ಆನಂತರ ಹೊರಟ ಮೇಲೆ ಊಟ ಮಾಡುವ ಅಂತ. ಅದರಷ್ಟೊತ್ತಿಗೆ ಹೊರಗಡೆ ಹೋಗೋದು ಒಳಗಡೆ ಬರೋದು ಆಟ ಆಡ್ತಾ ಇದ್ದೆವು ಎಲ್ಲರೂ. ನೋಡಿ ಇವಾಗ ಟ್ರೈನ್ ಹೊರಟಿದೆ. ನಾವೀಗ ಮಂಗಳೂರಿಂದ ಬಾಂಬೆಗೆ ಅಂದರೆ ಮುಂಬೈಗೆ ನಾವು ಹೊರಟದ್ದು. ಆಮೇಲೆ ಊಟ ಕೂಡ ನಾವು ಅಲ್ಲೇ ಮಾಡಿದೆವು. ಅಕ್ಕ ಚೆನ್ನಾಗಿ ಅನ್ನ ಸಾಂಬಾರು ಮಾಡಿಕೊಂಡು ಬಾಳೆ ಎಲೆಯಲ್ಲಿ ಇದು ಮಾಡಿ ಕಟ್ಟಿ ತಂದಿದ್ಲು. ಸಾಂಬಾರು ಬೇರೆ ಡಬ್ಬದಲ್ಲಿ ತಕ್ಕೊಂಡು ಬಂದಿದ್ದೆವು. ಹಾಗೆ ಎಲ್ಲರೂ ನಾವು ಊಟ ಮಾಡ್ತಾ ಇದ್ದೇವೆ. ಒಂದು ಊಟ ಮಾಡುವಾಗ ಮೂರು ಗಂಟೆ ಎಲ್ಲ ಆಗಿದೆ. ಒಬ್ಬೊಬ್ಬರಿಗೆ ಮಕ್ಕಳಿಗೆಲ್ಲ ಫಸ್ಟ್ ಕೊಟ್ಟು ನಂತರ ನಾವು ಊಟ ಮಾಡಿದ್ದು. ನೋಡಿ ಇವಾಗ ಮುಲ್ಕಿ ಎರಡು ಗಂಟೆ ಜರ್ನಿಯಲ್ಲಿ ಮುಲ್ಕಿಯನ್ನು ತಲುಪಿದೆ ಅಂತ ಹೇಳ್ತಾಯಿದ್ರು. ಹಾಗೆ ಟ್ರೈನಲ್ಲಿ ನೋಡಿ ಫುಲ್ ಖಾಲಿ ಇತ್ತು. ಒಬ್ ಎಲ್ಲ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಒಬ್ಬೊಬ್ಬರು ಒಂದೊಂದು ಇದನ್ನು ತಗೊಂಡಿದ್ದಾರೆ. ಜನ ಬಂದಾಗಲ್ಲ ಇದು ಆಚೆ ಹೋಗುವ ಅಂತ ಆರಾಮ್ಸೆ ಟ್ರೈನ್ ಖಾಲಿ ಇತ್ತು. ಹಾಂ.
ಮುಲ್ಕಿಯಾ ಎಲ್ಲಿ ತ- ತಲುಪಿದ್ದು? ಮುಲ್ಕಿ ತಲುಪಿದ್ದೇವೆ. ಎರಡು ಗಂಟೆಗೆ ರೈಲ್ ಬಿಟ್ಟದ್ದು. ಮುಲ್ಕಿ ತಲುಪಿದ್ದೇವೆ ಈಗ. ಕಡೆ ನಿಂತಿದೆ, ಅದೇ ಮುಲ್ಕಿಯಲ್ಲಿ ಸ್ಟಾಪ್ ಆಗಿದೆ.
ಮುಲ್ಕಿಯಲ್ಲಿದ್ದೀವಿ.
ಮುಲ್ಕಿ.
ನಮ್ಮ ಪಯಣ ಬಾಂಬೆಗೆ.
ರೈಲಲ್ಲಿ ನಮಗೆ ಆವಾಗ ಆವಾಗ ಟೀ, ಸ್ನ್ಯಾಕ್ಸ್, ತಿಂಡಿ ಎಲ್ಲ ಬರ್ತಾ ಇರ್ತದೆ. ಹಾಗೆ ಫಸ್ಟಿಗೆ ಇನ್ನು ಅದರ ರುಚಿ ಎಲ್ಲ ಗೊತ್ತಿರುವುದಿಲ್ಲಲ್ಲ, ಟೀ ಇರಲಿ ಒಬ್ಬೊಬ್ಬರಿಗೆ ಸಾಯಂಕಾಲ ಹೊತ್ತು ಅಂತ ಟೀ ತಗೊಂಡೆವು. ಟೀ ಏನಂದರೆ ಸ್ವೀಟ್ ಜಾಸ್ತಿ ಹಾಕಿರ್ತಾರೆ, ನಮಗೆಲ್ಲ ಅಷ್ಟು ಸ್ವೀಟ್ ಇಷ್ಟ ಆಗೋದಿಲ್ಲ. ಮತ್ತು ತುಂಬ ತೆಳ್ಳಗೆ ಹಾಲು, ತುಂಬ ನೀರಿರ್ತದೆ. ಡಿಕಾಕ್ಷನ್ ಅಷ್ಟು ಸ್ಟ್ರಾಂಗ್ ಇರುವುದಿಲ್ಲ ಹುಡಿ, ಅದನ್ನು ಎಷ್ಟು ಡಿಪ್ ಮಾಡಿದರೂ ಸಹ ಸ್ಟ್ರಾಂಗ್ ಆಗೋದಿಲ್ಲ. ಹಾಗೆ ಒಂದು ಸ್ವಲ್ಪ ಟೀ, ಒಂದು ಕಾಫಿ ಎಲ್ಲ ತಕ್ಕೊಂಡೆವು. ಮತ್ತು ಫುಡ್ಡೆಲ್ಲ ನಾವೇ ಆಲ್ಮೋಸ್ಟ್ ತಕ್ಕೊಂಡು ಹೋಗಿದ್ದೆವು. ಫಸ್ಟ್ ಹೋಗುವಾಗ ಅಷ್ಟು ನಾವು ರೈಲಲ್ಲಿ ಬರೋ ತಿಂಡಿ ಎಲ್ಲ ತಿನ್ನೋದು ಬೇಡ ಅಂತ, ಹೇಗಾದರೂ ಅಲ್ಲಿ ಹೋದ ನಂತರ ನಮಗೆ ಅಲ್ಲಿದ್ದೇ ತಿಂಡಿ ತಿನ್ನಲೇಬೇಕು ಒಂದೆರಡು ದಿನ. ಅದಕ್ಕೋಸ್ಕರ ನಾವು ಹೋಗಬೇಕಾದ್ರೇ ತಿಂಡಿ ಸ್ವಲ್ಪ ತಕೊಂಡು ಬಂದಿದ್ದೆವು ಪ್ಯಾಕೆಟೆಲ್ಲ. ಇಲ್ಲಿ ನೋಡಿ ನನ್ನ ಅಕ್ಕನ ಮಗಳು ಪಾಪು ಎಲ್ಲ ಸುಮ್ಮನೆ ಇದ್ದಾನೆ. ಸೊ ಹೋಗ್ತಾ ಹೋಗ್ತಾ ರಗಳೆ ಮಾಡ್ತಾ ಇದ್ದ. ಅಂದರೆ ಮಕ್ಕಳಿಗೆ ಕಿರಿಕಿರಿ ಆಗ್ತದಲ್ಲ ಒಳಗಡೆನೇ ಗೂಡಲ್ಲಿ ಹಾಕಿದಂಗೆ. ನೋಡಿ ಆಚೆ ಕ್ಯಾಬಿನ್ನ ಮಗು ಒಂದು ಬಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇತ್ತು. ಅಂತೂ ಇಂತೂ ನೈಟ್ ಆಯಿತು. ನಾವು ನೈಟ್ಗೆ ಸಹ ಇಡ್ಲಿ ಚಟ್ನಿ ಎಲ್ಲ ಇಟ್ಕೊಂಡು ಬಂದಿದ್ದೆವು, ತೊಕ್ಕು ಥರ ಎಲ್ಲ ಮಾಡಿ ತಂದಿದ್ಲಕ್ಕ. ಈಗ ನಿದ್ದೆ ಮಾಡೋ ಸಮಯ. ಅಂತೂ ನಿದ್ದೆ ಬರ್ತದ ಬಿಡ್ತದ ಗೊತ್ತಿಲ್ಲ, ಎಲ್ಲ ರೆಡಿ ಮಾಡಿಕೊಂಡು ನಿದ್ದೆ ಮಾಡಿದ್ದೇವೆ. ಇದು ನೋಡಿ ಬೆಳಿಗ್ಗೆ ಮಾರ್ನಿಂಗ್ ವ್ಯೂ ನೋಡಿ ಹೇಗಿದೆ ಅಂತ. ಹಾಗೆ ನಾವು ಒಂದು ದಿನದ ಪ್ರಯಾಣ, ಬೆಳಿಗ್ಗೆ ನಮಗೆ ಏಳು ಗಂಟೆ ಆಗುವಾಗ ನಾವು ಮುಂಬೈ ತಲುಪಿದ್ದೇವೆ. ನೋಡಿ ಇದು ಬೇರೆ ಟ್ರೈನ್ ಆಯಿತಾ, ನಾನು ಸುಮ್ಮನೆ ನೋಡ್ಲಿಕ್ಕೆ ಹೋದಲ್ಲಿ ಎದುರು ಯಾವ ರೀತಿ ಕೂತ್ಕೊಳ್ತಾರೆ ಬಿಡುವವರು ಅಂತ. ಆ ಕಡೆದು ಟ್ರೈನು ಸ್ಟಾಪ್ ಆಗಿತ್ತು, ನಮ್ಮ ಟ್ರೈನು ಸ್ಟಾಪ್ ಆಗಿತ್ತು. ಅದಕ್ಕೆ ಸುಮ್ಮನೆ ಒಮ್ಮೆ ನೋಡಿದ್ದು ನಾನು. ಇದು ನಾವು ತಲುಪ್ತಾ ಬಂದಿದ್ದೇವೆ. ತಲುಪ್ತಾ ಬಂದು ನಮ್ಮದು ರೈಲ್ವೆ ಸ್ಟೇಷನ್ ತಲುಪ್ತಾ ಉಂಟು ನೋಡಿ. ಎಲ್ಲ ಟ್ರೈನ್ಗಳು ಒಂದೊಂದು ನಿಂತಿದೆ. ಅಂತೂ ಇಂತೂ ನಾವು ಮುಂಬೈ ತಲುಪಿದ್ದೇವೆ. ಎಲ್ಲರೂ ಈಗ ಇಳಿಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ನನ್ನ ಅಕ್ಕನ ಮಗ ಪಾಪ ಅವನ್ ಅವನಿಗೆ ನೈಟ್ ಡ್ಯೂಟಿ ಅಂತೆ ಇವತ್ತಿದ್ದದ್ದು. ಹಾಗೆ ಅವನು ಅಲ್ಲಿಂದ ಸೀದಾ ಆಫೀಸಿಂದ ಸೀದಾ ಬಂದ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ. ಅವನಿದ್ದ ಧೈರ್ಯದಲ್ಲಿ ನಾವೆಲ್ಲ ಹೋದ್ದು. ಹಾಗೆ ನಮ್ಮನ್ನು ನೆಕ್ಸ್ಟ್ ಅವನೇ ಇನ್ನೆಲ್ಲ ಕಡೆ ಸುತ್ತಾಡಿಸ್ಬೇಕು. ಅಂತೂ ಇಂತೂ ನಾವು ಮುಂಬೈಗೆ ತಲುಪಿದೆವು. ನೋಡಿ ಅವಳು ಇಳಿತಾ ಇದ್ದಾಳೆ ಟ್ರೈನಿಂದ. ಹ್ಞೂ ಇನ್ನು ಸ್ವಲ್ಪ ಫ್ರೆಶ್ ಆಗಬೇಕಲ್ಲ, ಹಾಗೆ ಒಂದು ರೂಮೆಲ್ಲ ಮಾಡಿ ಇಟ್ಟಿದ್ದ ಅವನು ಮೊದಲೇ. ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗಬೇಕಾದ್ರೂ ಟ್ರೈನಲ್ಲಿ ಹೋಗಬೇಕು, ಸ್ವಲ್ಪ ಬೇರೆ ಟ್ರೈನಲ್ಲೆಲ್ಲ ಹೋಗಬೇಕು. ಆ ಕಡೆ ಎಲ್ಲ ಹೋದರೆ ಅದೇ ಒಂದೊಂದು ಕಡೆ ಟ್ಯಾಕ್ಸಿ, ಟ್ರೈನು, ಮೆಟ್ರೋ, ಹೀಗೆ ಜನವೋ ಜನ, ಎಲ್ಲಿ ನೋಡಿದರೂ ಜನ. ನಾವು ಮಂಗಳೂರಿಂದ ಬಂದಿರುವ ಟ್ರೈನ್ ನೋಡಿ ಎಲ್ಲ ನಾವಿಲ್ಲಿ ಕೂತಿದ್ದೆವು, ಖಾಲಿ ಈಗ. ಹಾಗೆ ರೈಲ್ವೆ ಸ್ಟೇಷನ್ ನೋಡಿ ಎಷ್ಟು ದೊಡ್ಡದುಂಟು. ಮುಂಬೈ ರೈಲ್ವೆ ಸ್ಟೇಷನ್, ಲೋಕಮಾನ್ಯ ತಿಲಕ್ ಇದು. ಇಲ್ಲಿ ಇವರು ಇಲ್ಲೇ ಬ್ರಷ್ ಮಾಡ್ತೇನೆ ಅಂತೆಲ್ಲ ಹೇಳಿದರು. ನಾವು ಸಹ ಒಮ್ಮೆ ಹೋಗುದು ಅಂತ ಅಂದ್ಕೊಂಡೆವು, ಆದರೆ ಅಲ್ಲಿ ನೀರು ಸರಿ ಬರ್ತಾ ಇರಲಿಲ್ಲ ನೋಡಿ. ಬೆಳಿಗ್ಗೆನೆ ಎಷ್ಟು ಜನ, ಎಷ್ಟು ಜನ ಹೋಗೋರು ಬರೋರು. ಆ ಫ್ಯಾನೆಲ್ಲ ನೋಡಿ, ಧರ್ಮಸ್ಥಳದಲ್ಲೆಲ್ಲ ಇದ್ದಾಗಿರೋ ಫ್ಯಾನ್ಗಳು. ಅಷ್ಟು ದೊಡ್ಡ ರೈಲ್ವೆ ಸ್ಟೇಷನ್. ಒಂದು ಕಡೆಯಿಂದ ಒಂದು ಕಡೆಗೆ ಹೋಗ್ಬೇಕಂದ್ರೇ ಐದು ನಿಮಿಷ ಬೇಕು, ಅಷ್ಟು ದೂರ ಉಂಟು, ಅಂದರೆ ಅಷ್ಟು ದೊಡ್ಡದಾಗಿದೆ. ಈಗ ಹೊರಗಡೆ ಬಂದೆವು. ನೋಡಿ ಹೊರಗಡೆಯಿಂದ ನೋಡಿ ಹೇಗುಂಟು ಅಂತ, ಲೋಕಮಾನ್ಯ ತಿಲಕ್ ಅಂತ ರೈಲ್ವೆ ಸ್ಟಾಪ್ ಆಗುವ ಜಾಗ, ರೈಲ್ವೆ ಸ್ಟ್ಯಾಂಡ್ ನೋಡಿ. ಇನ್ನು ಮುಂದೆ ಎಲ್ಲಿ ಹೋಗೋದು ಅಂತ ಅವನ ರೂಮ್ ಮಾಡಿದ್ದಲ್ಲ ಅಲ್ಲಿಗೆ ಹೋಗಬೇಕು ಅಂತ. ನಾನು ಎಲ್ಲ ವೀಡಿಯೋ ಹಾಕಿದರೆ ಲಾಂಗ್ ಆಗ್ತದೆ ಅಂತ ನಾನು ಫಸ್ಟ್ ಡೇ ಸೆಕೆಂಡ್ ಡೇ ಹಾಗೆ ಏನಾದರೂ ಒಂದು ಮಾಡಿ ಹಾಕ್ತೇನೆ. ನಾವು ಇಲ್ಲಿಂದ ಮುಂದೆ ರೂಮಿಗೆ ಹೋಗಿ ಹೋಗಿ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಟಿಫನ್ ಮಾಡಿ ಮುಂದೆ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡಿ ಹೋಗ್ತಾ ಹೋಗಬೇಕು. ನೋಡಿ ಇಲ್ಲೆಲ್ಲ ದಾಟಬೇಕಂದ್ರೆ ಅಷ್ಟೂ ಕಷ್ಟ ಇದೆ. ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಅಷ್ಟಿಲ್ಲ, ನೆಕ್ಸ್ಟ್ ನೆಕ್ಸ್ಟು ನನಗೆ ನಮಗೆ ದಾಟೋದೇ ಒಂದು ತುಂಬ ಕಷ್ಟದ ಕೆಲಸ ಆಗ್ತಿತ್ತು. ಕೆಲವು ಕಡೆ ಸಿಗ್ನಲ್ ಇರುವಲ್ಲೆಲ್ಲ ಏನು ತೊಂದರೆ ಆಗ್ತಿರ್ಲಿಲ್ಲ, ಕೆಲವು ಕಡೆ ಎಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಎಲ್ಲಿಂದ ವೆಹಿಕಲ್ ಬರ್ತದೆ ಅಂತ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ವೆಹಿಕಲ್ಸು, ಅಷ್ಟು ಜನ. ನೋಡಿ ಬೆಳಿಗ್ಗೆ ಬೆಳಿಗ್ಗೆನೆ ಆಟೋಗಳೆಲ್ಲ ಎಷ್ಟು ಬರ್ತದೆ ಗೊತ್ತುಂಟಾ. ಅಂದರೆ ಲಗೇಜೆಲ್ಲ ನೋಡಿದ ತಕ್ಷಣ ಬಂದೇ ಬರ್ತಾರೆ. ಇಲ್ಲಿ ನೋಡಿ ಕಸ ಅಂದರೆ ತುಂಬ ಕ್ಲೀನ್ ಇಲ್ಲ. ನಾವು ಹೇಳಲಿಕ್ಕೆ ದೂರದ್ದು ಚೆನ್ನಾಗಿರ್ತದೆ ಮುಂಬೈ ಹಾಗೆ ಅಂತ, ಕ್ಲೀನ್ ಸಿಟಿ ಅಲ್ಲ, ಸ್ವಲ್ಪ ಕಡಿಮೆ ಕ್ಲೀನ್ ಇಲ್ಲಿರೋದು. ಹೋದಲ್ಲೆಲ್ಲ ಗಲೀಜುಗಳೇ ಕಾಣ್ತದೆ ನಮಗೆ.
ಹಾಗೆ ನಾವು ಮತ್ತೆ ಟ್ಯಾಕ್ಸಿ ಹಿಡ್ಕೊಂಡು ರೂಮ್ ಕೂಡ ತಲುಪಿದೆವು. ಎಲ್ಲ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತದೆ, ನಿಮಗೆ ಸಹ ಗೊತ್ತುಂಟು. ಮಗಳನ್ನು ಇಟ್ಕೊಳ್ಬೇಕು, ನೋಡ್ಕೊಳ್ಬೇಕು. ಆಟೋದಲ್ಲೆಲ್ಲ ಬರುವಾಗ ಮತ್ತು ಬೇರೆ ಊರು ಕೂಡ ಮೊಬೈಲನ್ನೇ ಇಟ್ಕೊಂಡು ನಾವು ಮಾಡ್ತಾ ಇರುವಾಗ ಯಾವಾಗ ಯಾರು ಬಂದು ತಗೊಂಡು ಹೋಗ್ತಾರೆ ಅಂತ ಭಯ ಕೂಡ ಆಗ್ತದೆ. ಆದರೂ ನಾನು ಆಗುವಷ್ಟು ವಿಡಿಯೋ ಮಾಡಿದ್ದೇನೆ. ನೋಡಿ, ನಾವು ಇವಾಗ ರೂಮ್ ರೀಚ್ ಆದೆವು. ರೂಮ್ ರೀಚ್ ಆದ ನಂತರ ಫ್ರೆಶ್ ಅಪ್ ಆಗಬೇಕು. ಆ ನಂತರ ಹೊರಗಡೆ ಟಿಫನ್ ಮಾಡಲಿಕ್ಕೆ ಹೋಗಬೇಕು. ನಾವೆಲ್ಲ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಟಿಫನ್ಗೆ ಹೋಗ್ತಾ ಇದ್ದೇವೆ. ಅಂದರೆ ಅಲ್ಲೇ ಪಕ್ಕದಲ್ಲಿ ಒಂದು ಕಡೆ ಚೆನ್ನಾಗಿರೋ ಟಿಫನ್ ಇದೆ ಅಂತ ಅಕ್ಕನ ಮಗ ಹೇಳಿದ್ದ. ಹಾಗೆ ನಾವೆಲ್ಲ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿಗೆ ನಾನು ಆಲ್ಮೋಸ್ಟ್ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋನ ನೆಕ್ಸ್ಟ್ ಇದರಲ್ಲಿ ಅಪ್ಲೋಡ್ ಮಾಡ್ತೇನೆ. ನೆಕ್ಸ್ಟ್ ನಾವು ಎಲ್ಲಿಗೆಲ್ಲ ಹೋದೆವು ಅಂತ. ಟಿಫನ್ ಮುಗಿಸ್ಕೊಂಡು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ಇರ್ಬೋದು ಅಥವಾ ಈ ಥರ ವ್ಲಾಗ್ ಏನಾದ್ರು ಇರ್ಬೋದು, ನಿಮಗೆ ನೋಟಿಫಿ ನೋಟಿಫಿಕೇಷನಲ್ಲಿ ಬರ್ತದೆ. ಆನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಇಲ್ಲಿ ನಮಗೆ ಟಿಫನ್ಗೆ ನಾವು ಮಸಾಲೆ ದೋಸೆ ಎಲ್ಲ ಹೇಳಿದೆವು. ನನ್ನ ಅಣ್ಣನಿಗೆಲ್ಲ ಇತ್ತು ಈ ಚೀಸು ಇಂಥದ್ದೆಲ್ಲ ಹಾಕಿ ಮಾಡ್ತಾರಲ್ಲ, ಅಲ್ಲೇನಾದರೂ ತಿನ್ನಬೇಕು ಅಂತ. ಅದೆಲ್ಲ ಮತ್ತೆ ನೋಡುವ. ಇವಾಗ ಫಸ್ಟ್ ನಾವು ಇದನ್ನೇ ತಿನ್ನೋಣ ಅಂತ. ಮಸಾಲೆ ದೋಸೆ ಇತ್ತು, ಸೆಟ್ ದೋಸೆ ಇತ್ತು, ಹಾಗೆ ವಡೆ ಎಲ್ಲ ಇತ್ತು. ಅದಲ್ಲಿ ಅಲ್ಲೇ ಸ್ವಲ್ಪ ಕ್ಲೀನ್ ಇತ್ತು, ಹಾಗಾಗಿ ನಾವು ಅಲ್ಲೇ ತಗೊಂಡೆವು. ನೆಕ್ಸ್ಟ್ ಡೇ ಕೂಡ ನಾವು ಫ್ರೆಶ್ ಅಪ್ ಆಗಿ ಇಲ್ಲೇ ತಿಂಡಿ ತಿಂದಿರೋದು. ಯಾಕಂದರೆ ನಮಗೇನೋ ಇಷ್ಟ ಆಯಿತು, ಅವರು ಮಾಡೋ ರೀತಿ ಎಲ್ಲ ತುಂಬ ನೀಟಾಗಿತ್ತು. ಅಲ್ಲಿ ಟಿಫನ್ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಎಲ್ಲಿಗೆ ಹೋದ್ವಿ ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you for watching.